Hi friends, welcome to Flavour by Sheeba channel. ಇವತ್ತಿನ ಸ್ಪೆಷಲ್ಲು ಮರ್ಗೆಣ್ಸಲ್ಲಿ ಚಿಪ್ಸ್ ಮಾಡೋದು, ಟ್ಯಾಪಿಕಾದಲ್ಲಿ ಚಿಪ್ಸ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ, ಒಂದು ಲೈಕ್ ಕೊಡಿ. ಮತ್ತು ನಾನು ಏನು ಮಾಡ್ತೀನಿ ಅದನ್ನು ಮನೇಲಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಚಿಪ್ಸ್ ರೆಡಿ ಇದೆ. ಹಾಟ್ ಚಿಪ್ಸ್ಗೆ ಹೋಗಿ ತೊಗೊಳ್ಳೋದು ಯಾಕೆ, ನಮ್ಮ ಮನೇಲೇ ನಾವು ಮಾಡ್ಕೊಂಡು ತಿನ್ನೋಣ. ನೋಡಿ, ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಸೂಪರಾಗಿರುತ್ತೆ. ಇದು ಮರ್ಗೆಣ್ಸು. ಇದು ಇದು ಕೆಲವು ಕಪ್ಪು ಸಿಪ್ಪೆ ಬರೋದು ಇರುತ್ತೆ, ಬಿಳಿ ಸಿಪ್ಪೆ ಥರ ಇರೋದು ಇರುತ್ತೆ, ಎರಡು ಟೈಪಲ್ಲಿರುತ್ತೆ ಮರ್ಗೆಣ್ಸು. ತುಂಬ ದಪ್ಪ ಸೈಜ್ದು ನನ್ನ ಫ್ರೆಂಡ್ ನನಗೆ ಕೊಟ್ಟು ಕೊಟ್ಟಿರೋದು. ಇದನ್ನು ಯಾವ ಥರ ಕ್ಲೀನ್ ಮಾಡಬೇಕು ನೋಡಿ. ಈ ಸಿಪ್ಪೆ ಮೇಲ್ಗಡೆ ದಪ್ಪ ಸಿಪ್ಪೆ ಇರುತ್ತೆ, ಇದನ್ನು ಫುಲ್ ಈ ಥರ ತೆಗಿಬೇಕು. ಚಿ ನೀಟಾಗಿ ಬಂದ್ಬಿಡುತ್ತೆ. ಅದೊಂಥರ ತೆ ನೈಫ್ ಹಾಕ್ತಿದ್ದಂಗೆ ಹಂಗೆ ಬರುತ್ತೆ ಕ್ಲೀನಾಗಿ. ಅದು ಕಂಪ್ಲೀಟ್ ಕ್ಲೀನ್ ಮಾಡ್ಕೊಳ್ಳಿ. ಆಮೇಲೆ ನಾವು ಚಿಪ್ಸಿಗೆ, ಪೊಟ್ಯಾಟೊ ಚಿಪ್ಸಿಗೆಲ್ಲ ಹೊರಿತೀವಲ್ಲ, ಅದರಲ್ಲೇ ಅದನ್ನು ಈ ಥರ ಸ್ಲೈಸ್ ಮಾಡ್ಕೊಂಡು ತೊಗೊಳ್ಬೇಕು. ನಾನು ತುಂಬ ದಪ್ಪ ಆಗಿದ್ದಕ್ಕೆ, ಅದು ದಪ್ಪ ಗೆಣಸಾಗಿದ್ದಕ್ಕೆ ಅದನ್ನು ಅರ್ಧ ಕಟ್ ಮಾಡಿಬಿಟ್ಟು ಆಮೇಲೆ ಈ ಥರ ಸ್ಲೈಸ್ ಮಾಡಿ ತೊಗೊಳ್ತಾ ಇದ್ದೀನಿ. ಈ ಥರ ಫುಲ್ಲು ಹಿಂಗೆ ಮಾಡಿಟ್ಕೊಳ್ಳಿ. ಆ ಗೆಣಸ್ದು ಸಿಪ್ಪೆ ತೆಗೆದು ತೊಳೆದ್ಬಿಟ್ಟು ಹಿಂದೆ ಮುಂದೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮಧ್ಯೆ ಕಟ್ ಮಾಡಿ ಈ ಥರ ಸ್ಲೈಸ್ ಮಾಡಿ ತೊಗೊಂಡಿರೋದು. ಈಗ ಸ್ಟೌವಲ್ಲಿ ಸ್ಟವ್ ಹಚ್ಬಿಟ್ಟು ಬಾಣಲಿ ಇಡಿ, ಎಣ್ಣೆ ಇಡಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಚೆನ್ನಾಗಿ ಕಾದ ಮೇಲೆ ಅದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಆಮೇಲೆ ಈ ನಾವು ಏನು ಚ ಮರ್ಗೆಣಸನ್ನ ಹುರಿದಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ಬೇಗ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಈಗ ಏನು ಅಂದರೆ ಒಂದು ಚಿಕ್ಕ ಬ ಕಪ್ಪಲ್ಲಿ ಒಂದು ಸ್ಪೂನ್ ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅಲ್ಲಿ ಮರಗೆಣಸು ಬೇಯ್ತಾ ಇರುತ್ತೆ, ಚಿಪ್ಸ್ ಬೇಯ್ತಾ ಇದೆ, ಅದು ಚೆಂದ ಫ್ರೈ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಈ ಉಪ್ಪು ನೀರನ್ನು ಎಣ್ಣೆಯಲ್ಲಿ ಬೇಯ್ತಾ ಇರುವ ಚಿಪ್ಸಿಗೆ ಹಾಕ್ಕೊಡ್ಬೇಕು. ಏನೂ ಆಗೋದಿಲ್ಲ, ಮುಖಕ್ಕೆಲ್ಲ ಏನೂ ಆರಲ್ಲ, ಜಸ್ಟ್ ಸೌಂಡ್ ಬರುತ್ತೆ ಅಷ್ಟೇ. ಒಂದೆರಡು ಸೆಕೆಂಡ್ ಸೌಂಡ್ ಬಂದ್ಬಿಟ್ಟು ಕಡಿಮೆ ಆಗ್ತದೆ. ನೋಡಿ, ಚಿಪ್ಸ್ ರೆಡಿ ಆಯಿತು. ನೋಡಿ, ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಗೊತ್ತಾ. ಆಮೇಲೆ ಇದು ಸ್ವಲ್ಪ ತಣ್ಣಗೆ ಆದ ಮೇಲೆ ನಾ ಅಚ್ಕಾರದ ಪುಡಿನ ಹಾಕ್ಕೊಳ್ಬೇಕು. ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದರಲ್ಲೇ ಉಪ್ಪಿನ ಉಪ್ಪು ನೀರು ಹಾಕ್ತೀವಲ್ಲ, ಆಗಲೇ ಚಿಪ್ಸಿಗೆ ಎಲ್ಲ ಚಿಪ್ಸ್ಗೂ ಚೆನ್ನಾಗಿ ಕರೆಕ್ಟಾಗಿ ಉಪ್ಪು ಹಿಡ್ದಿರುತ್ತೆ. ಆಮೇಲೆ ಅದು ಹಾಗೇ ತಿನ್ಬೋದು ಅಥವಾ ಈ ಥರ ಖಾರ ಅಚ್ಕಾರದ ಪುಡಿ ಹಾಕಿ ಕೂಡ ತಿನ್ಬೋದು. ಭಾಳ ಟೇಸ್ಟಿಯಾಗಿರುತ್ತೆ. ಎರಡು ಸ್ಟೈಲಲ್ಲಿ ತಿನ್ಬೋದು. ಮಕ್ಕಳಿಗಾದರೆ ಹಾಗೆ ಕೊಡಿ, ಖಾರ ಹಾಕದೆ, ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಇದನ್ನು ಮಾಡಿ. ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.